ಎರಡು ದೊಡ್ಡ ಉಳ್ಳಾಗಡ್ಡಿ, ಒಂದು ದೊಡ್ಡ ಸೌತೆಕಾಯಿ, ಕರಿಬೇವು, ಕೊತ್ತಂಬರಿ ಸ್ವಲ್ಪ, ಜೀರಿಗೆ ಒಂದು ಒಂದು ಸ್ಪೂನ್ ಉಪ್ಪು, 1 ಸ್ಪೂನ್ ಅಜ್ವಾನ, 1 ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನ್ ಬೆಲ್ಲ, 2 ಸ್ಪೂನು ಹಸಿಮೆಣ್ಸಿನ್ಕಾಯಿ ಮಿಕ್ಸರ್ನಾಗ ರುಬ್ಬಿಟ್ಕೊಂಡಿವಿ, ಒಂದು 3 ಕಡ್ಡಿ ಕರಿಬೇವು. ಇದಕ್ಕೆ ಏನು ಮಾಡೋದ್ರಿ, ಒಂದು ಜಂಬು ಗೋಧಿ ಹಿಟ್ಟು, ಈಗ ರಾಗಿ ಹಿಟ್ಟು 2 ಜಂಬು ಹಾಕ್ತೀನಿ ರೀ. 1 2 ಜಂಬು ರಾಗಿ ಹಿಟ್ಟು ಹಾಕ್ತೀನಿ ನೋಡಿರಿ. 2 1 ಜಂಬು ಗೋಧಿ ಹಿಟ್ಟು ರೀ, 2 ಜಂಬು ರಾಗಿ ಹಿಟ್ಟು, ಅರ್ಧ ಜಂಬು ಕಡ್ಲೆ ಹಿಟ್ಟು. ಕಡ್ಲೆ ಹಿಟ್ಟು ಹೆಚ್ಚಿಗೆ ಹಾಕಬೇಡ್ರಿ, ಕೆಟ್ಟ ಬಿರುಸಾಗತ್ತೆ ರೀ ಅದು. ಈಗ ಅರ್ಧ ಜಂಬು ಕಡ್ಲೆ ಹಿಟ್ಟು ಇದಿಷ್ಟು ಹಾಕಿ ನಾದದ್ ನೋಡಿರಿ. ಒಟ್ಟು ನೀರು ಹಾಕ್ಲಾರ್ದ ಇದ್ರಾಗ ಸೌತಿಕಾಯಿ ಉಳ್ಳಾಗಡ್ಡ್ಯಾಗ ನಾದ್ಬೇಕು ನೋಡಿರಿ. ಒಂದೇಳೆ ನೀರು ಹಿಡಿತೈತೆ ಅಂದ್ರೆ ಸ್ವಲ್ಪ ನೀರು ಹಾಕಿ ನಾದ್ರಿ ನಡಿತೈತಿ. ಈಗ ತಾಲಿಪಟ್ಟು ಮಾಡೋದು ಹೇಳ್ತೀನಿ ನೋಡಿರಿ ರಾಗಿ ಹಿಟ್ಟಿನ. ಈಗ ರೀ ನಾದಾಕ ಕುಂತೀನಿ ನೋಡಿರಿ ತಾಲಿಪಟ್ಟಿನ ಹಿಟ್ಟು, ರಾಗಿ ಹಿಟ್ಟಿನ ನೋಡಿರಿ. ಅದು ಹಿಟ್ಟು ಈ ಹಿಟ್ಟು ಹಿಂಗೆ ಕಲಸ್ಬೇಕು ರೀ ಮೊದಲು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಬೇಕು ನೋಡಿರಿ. ಈಗ ಈಗ ರೀ ನಾದಿದ್ದು ನೋಡಿರಿ ರಾಗಿ ಹಿಟ್ಟಿನ ತಾಲಿಪಟ್ಟು. ಇತ್ತಾಗ ಗ್ಯಾಸ್ ಚಲೋ ಇಟ್ಟಿನಿ ರೀ. ಈಗ ಮಾಡ್ತೀನಿ ನೋಡಿರಿ ತಾಲಿಪಟ್ಟನ್ನ. ತಾಟಿಟ್ಟು ಇಂಥದ್ದೊಂದು ಏನಾರು ಜರ್ದಾಳಿ ತೊಗೋರಿ, ತೊಗೊಂಡು ಇದ್ರ ಬಡಿಬೇಕು ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಹಚ್ಬೇಕು ರೀ ಇದಕ್ಕೆ. ಈಗ ಎಣ್ಣೆ ಹಚ್ಚಿ ಮಾಡ್ಬೇಕು ನೋಡಿರಿ. ನೀವು ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ತೊಗೋರಿ ಈ ರಾಗಿ ಹಿಟ್ಟಿನ ತಾಲಿಪಟ್ಟು. ಈಗ ಹಿಂಗೆ ಮಾಡಿರಿ ಅಂದ್ರೆ ದಂಡಿ ಸಿಳಂಗಿಲ್ಲ. ಆಮೇಲೆ ಹಿಂಗೆ ಬಡ್ದು ಬಿಡ್ರಿ. ಈಗ ಇದ್ರೊಳಗೆ ಬಡ್ದು ಬಿಟ್ರೆ ಮುಗೀತು ರೀ, ಒಟ್ಟು ಅಂಟ್ಕೊಳಂಗಿಲ್ಲ ರೀ. ಎಣ್ಣೆ ಹಚ್ಚೇ ಬಡಿಬೇಕು ನೋಡಿರಿ. ಹಿಂಗೆ ನೀವು ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ಮಾಡಿರಿ. ಒಂದು ತಟ್ಟು ಕೈಗೆ ಎಣ್ಣೆ ಹಚ್ಕೋರಿ, ಹಚ್ಕೊಂಡು ಬಡಿರಿ. ತಳದಾಗ ಹಾಳಿಗೆ ಎಣ್ಣೆ ಹಚ್ಚಿ ಬಡೀರಿ. ಈಗ ಹಂಚಿಗೆ ಹಾಕ್ತೀನಿ ನೋಡಿರಿ. ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ತೀನಿ ರೀ. ಕಾದತ್ರಿ ಎಣ್ಣೆ ಹಂಚು. ಈಗ ಹಾಕ್ತೀನಿ ನೋಡಿರಿ. ಈಗ ಮಸ್ತ್ ಆತು ನೋಡ್ರಿ. ಈಗ ರೀ ಈಗ ಹೊಳಸಿ ಹಾಕ್ತೀನಿ ನೋಡಿರಿ. ಸುತ್ತಲಕ್ಕೂ ದಂಡಿ ಹಿಂಗೆ ಎಬ್ರಿ, ಎಬ್ಬಿ ಹಿಂಗೆ ಹೊಳಸಿ ಹಾಕ್ರಿ. ರಾಗಿ ಹಿಟ್ಟಿನ ತಾಲಿಪಟ್ಟು ನೋಡಿರಿ. ಇದ್ರೊಳಗೆ ತುಪ್ಪ ಹಾಕೊಂಡು ಉಣ್ರಿ, ಇಲ್ಲ ಮೊಸರು ಹಾಕ್ಕೊಂಡು ಉಣ್ರಿ, ಮಸ್ತ್ ಆಗುತ್ತೆ ನೋಡಿರಿ. ಇಲ್ಲ ಟೊಮೆಟೊ ಸಾಸು, ಟೊಮೆಟೊ ಚಟ್ನಿ ಯಾವ್ದಾರು ಉಣ್ಬೋದು ರೀ.
ಇಲ್ಲದ ಸಾಂಬಾರು ಇತ್ತಂದ್ರೆ ಅದ್ರಾಗ ಉಣ್ರಿ, ಮಸ್ತ್ ಆಗುತ್ತೆ. ಇದ್ರಾಗ ಕಡ್ಲಿಬೇಳೆ ಚಟ್ನಿಯಾರ ಉಣ್ರಿ, ಇಲ್ಲ ಕೊಬ್ಬರಿ ಚಟ್ನಿಯಾರ ಉಣ್ರಿ, ಮಸ್ತ್ ಆಗುತ್ತೆ ನೋಡ್ರಿ. ಸ್ವಲ್ಪ ಖಾರ ಮುಂದೆ ಮಾಡಿ ಅರಿದ ಚಟ್ನಿ ಎಲ್ಲ ಬಿರುಸಾಗ ಬೇಯಿಸ್ರಿ, ಅಂದ್ರೆ ರುಚಿ ಹೆಚ್ಚಾಗುತ್ತೆ. ಈಗ ಎಣ್ಣೆನ ಹಿಂಗೆ ಹಾಕಿ ಹಿಂಗೆ ಬಿಡ್ರಿ ಹಿಂಗೆ, ಅಂದ್ರೆ ಕೈ ಸುಡಂಗಿಲ್ಲ ರೀ. ಇದ್ರಾಗ ಈ ಚುಚ್ಕುದಾಗ ಹಾಕ್ಬೇಕ್ರಿ ಎಣ್ಣೆನ ಹಿಂಗತೆ. ಹಿಂಗೆ ಹಾಕಿ ಹಿಂಗೆ ಇದ್ರ ಮ್ಯಾಗ ಸುತ್ತ ಬಿಡ್ಬೇಕು ನೋಡ್ರಿ, ಅಂದ್ರೆ ಎಲ್ಲ ಕಡೆ ಬೀಳುತ್ತೆ, ಕೈಗೆ ಸುಡಂಗಿಲ್ಲ. ಈಗ ಹೊಳಿಸ್ಯಾಕ ಈಗ ನೋಡ್ರಿ ಎಷ್ಟು ಮಸ್ತ್ ಆತು ರಾಗಿ ಹಿಟ್ಟಿನ ತಾಲಿಪಟ್ಟು. ಈಗ ತಯಾರಾತು ನೋಡ್ರಿ ರಾಗಿ ಹಿಟ್ಟಿನ ತಾಲಿಪಟ್ಟು. ಇಷ್ಟಾರ ಆತು ನೋಡ್ರಿ, ತೆಗೆದು ಬಿಡ್ಬೇಕ್ರಿ. ಈಗ ಈಗ ಮಸ್ತ್ ಆತು ನೋಡ್ರಿ ರಾಗಿ ಹಿಟ್ಟಿನ ತಾಲಿಪಟ್ಟು ತಯಾರಾತು ನೋಡ್ರಿ ರಾಗಿ ಹಿಟ್ಟಿನ ತಾಲಿಪಟ್ಟು. ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ಹಾಕ್ರಿ. ಇದು ಸೌತೆಕಾಯಿ ಸಣ್ಣಗೆ ಇದು ಹೆರ್ಜು ಮನ್ಯಾಗ ಹೆರ್ಜಿ ಹಾಕ್ರಿ.